ನರ್ಸಿಂಗ್ ಹೋಮ್ಗಳಿಗೋ ಎಲ್ಲಾದ್ರೂ ಹೋದರೆ, ಆಸ್ಪತ್ರೆಗಳಿಗೆ ಹೋದರೆ ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಅವರು ಆ ಸೇವೆಯನ್ನು ಮಾಡಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಹೆರಿಗೆಗಳನ್ನು ಮಾಡಿಸೋದ್ರ ಮೂಲಕ ಅವರ ಬಾಳನ್ನು ಬೆಳಗಿದ್ದಾರೆ, ಕಷ್ಟದಲ್ಲಿರ್ತಕ್ಕಂಥ ಬಾಳನ್ನು. ಆದರೂ ಕೂಡ ಇವರು ಇವತ್ತಿಗೂ ಕೂಡ ಗುಡಿಸಲು ಮುಕ್ತ ಭಾರತ ಆಗಬೇಕು ಅನ್ನೋ ಪರಿಕಲ್ಪನೆ ಇದ್ರೂ ಕೂಡ ನಮ್ಮ ದೇಶದ ದೊಡ್ಡವರಿಗೆ ಇವರು ನೆಲಗುಡಿಸಲಿನಲ್ಲೇ ವಾಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಹ ಈ ಸಭೆಯ ಗಮನಕ್ಕೆ ತರ್ತಾ ಇದ್ದೀವಿ. ಈ ಸಾಲು ಮರದ ತಿಮ್ಮಕ್ಕ, ಬೆಳಗೆರೆ ಶ್ರೀಯಜ್ಜಿ, ಗೊಲ್ಲರಹಟ್ಟಿ ಶ್ರೀಯಜ್ಜಿ ಇವರೆಲ್ಲದರ ಜೊತೆಗೆ ನಮ್ಮ ತಳುಕಿನ ತಿಮ್ಮಕ್ಕನವರ ಸಾಧನೆಯೂ ಕೂಡ ಸೇರುತ್ತೆ ಅಂತ ಹೇಳ್ತಾ, ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ನವರು ಇವತ್ತು ಮಹತ್ವಪೂರ್ಣವಾದಂಥ ಒಂದು ಭಕ್ತಿಪೂರ್ವಕವಾದಂಥ ಒಂದು ಸನ್ಮಾನವನ್ನು ಪೂಜ್ಯರಿಂದ ಮಾಡಿಸ್ತಾ ಇದ್ದಾರೆ. ನಮ್ಮ ವೆಂಕಟಸಾಯಿ ಸೇವಾ ಟ್ರಸ್ಟ್ನ ವೈಶಿಷ್ಟ್ಯತೆ ಇದು. ನಮ್ಮ ನಾಗೇಂದ್ರ ಭಟ್ರು ಇವತ್ತು ಅವರು ಭಗವತ್ ಸಾಹಿತ್ಯದ ಮೂಲಕ ದೇವರುಗಳನ್ನು ಆಹ್ವಾನಿಸಿ ಇಷ್ಟೆಲ್ಲ ಮಹತ್ವಪೂರ್ಣವಾದಂಥ ಭಕ್ತಿಪೂರ್ವಕ ಅಂತ ಪೂಜಾ ಕೈಂಕರ್ಯಗಳನ್ನು ಮಾಡಿಸಿ ಇವತ್ತು ಆ ಒಂದು ಮಹತ್ವಪೂರ್ಣ ಸೇವೆಯನ್ನು ಗುರುತಿಸಿ ಇವತ್ತು ಸನ್ಮಾನ ಮಾಡಲಿಕ್ಕೆ ಇದೊಂದು ಅವಕಾಶ ಆಗಿದೆ ನಮಗೆ.